ವಿಶ್ವ ಸ್ಕಿಜೋಫ್ರೇನಿಯಾ ದಿನಾಚರಣೆಯನ್ನು ಇಂದು ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಚರಿಸಲಾಯಿತು. ಆರೋಗ್ಯ ನಿರೀಕ್ಷಣಾಧಿಕಾರಿ ನರಸಿಂಹಯ್ಯ ಈ ಸಮಯದಲ್ಲಿ ಪ್ರಾಸ್ತಾವಿಕ ನುಡಿಯ ಮೂಲಕ skizofrenia ಬಗ್ಗೆ ಸವಿವರವಾಗಿ ತಿಳಿಸಿದರು.
ಪ್ರತಿ ವರ್ಷ ಮೇ ಇಪ್ಪತ್ನಾಲ್ಕನೇ ತಾರೀಕು ವಿಶ್ವ skizofrenia ಡೇ ಅಂತ ಆಚರಣೆ ಮಾಡ್ತೀವಿ. skizofrenia ಅನ್ನೋದು ಇದು ಒಂದು ಮಾನಸಿಕ ಕಾಯಿಲೆ. ಈ ಮಾನಸಿಕ ಕಾಯಿಲೆದಲ್ಲಿ ಎರಡು ಥರ ಬರುತ್ತೆ. ಒಂದು ಸಾಮಾನ್ಯವಾದ ಮಾನಸಿಕ ಕಾಯಿಲೆ ಮತ್ತು ತೀವ್ರ ಥರ ಮಾನಸಿಕ ಕಾಯಿಲೆ. ಸೊ ತೀವ್ರ ಥರ ಮಾನಸಿಕ ಕಾಯಿಲೆ ಸೇರಿದ್ದು skizofrenia ಅಂತ. ಅಂತ ಇದಕ್ಕೆ ಇನ್ನೊಂದು ಹೆಸರೇನಪ್ಪ ಅಂದರೆ ಸೈಕೋಸಿಸ್ ಅಂತ ಕರೀತಾರೆ. ಸೈಕೋಸಿಸ್ ಅಂದರೆ ಇದ್ರ ಲಕ್ಷಣಗಳೇನಪ್ಪ ಅಂದರೆ ಅವ್ರಿಗೆ ಭ್ರಮೆಯಲ್ಲಿರ್ತಾರೆ ಯಾವಾಗಲೂ. ಅಂದರೆ ಯಾರೋ ನನ್ನ ಹೊಡಿಯಕ್ಕೆ ಬರ್ತಾ ಇದ್ದಾರೆ, ಯಾರೋ ನನ್ನ ಸಾಯಿಸ್ತಾರೆ. ಆಮೇಲೆ ಅವ್ರೇನೋ ಒಂದು ವಸ್ತು ನೋಡಿದ್ರೆ, ಫಾರ್ ಎಕ್ಸಾಂಪಲ್ ನಾವು ಹಗ್ಗ ನೋಡಿದ್ರೆ ಹಾವು ಕಂಡು ಬಂದ ಕಂಡು ಬಂದಿರೋದು, ಅನುಮಾನ ಜಾಸ್ತಿ. ಆಮೇಲೆ ಅವ್ರು ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ ಅವರ ವೈಯಕ್ತಿಕ ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡಲ್ಲ. ನೀವು ನೋಡ್ತಾ ಇರ್ಬೋದು, ಈ ಕೆಲವರು ರೋಡಲ್ಲಿ ಅವರಷ್ಟೇ ಅವರೇ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಸೊ ಈ ರೀತಿ ಅದು ಒಂದು ಸಿವಿಯರ್ ಮಾನಸಿಕ ಕಾಯಿಲೆ. ಈ ಮಾನಸಿಕ ಕಾಯಿಲೆ ಕಾರಣ ಏನಪ್ಪ ಅಂದರೆ ಮೆದುಳಿನಲ್ಲಿ ಆಗುವಂಥ ರಾಸಾಯನಿಕ ಬದಲಾವಣೆಗಳಿಂದ ಇರ್ಬೋದು, ಇಲ್ಲ ಅಧಿಕ ಒತ್ತಡ ಇರ್ಬೋದು, ಸ್ಟ್ರೆಸ್ ಇದ್ದು ಇದರಿಂದ ಈ ಮಾನಸಿಕ ಕಾಯಿಲೆ ಬರುತ್ತೆ.
ಈ ಸಮಯದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಮಾತನಾಡಿ, skizofrenia ಒಂದು ಮಾನಸಿಕ ರೋಗವಾಗಿದೆ. ಪ್ರತಿಯೊಬ್ಬ ಮಾನವ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಒತ್ತಡದಿಂದ ನರಳಾಡುವಂತಹ ಸ್ಥಿತಿ ಇಂದಿನ ಪ್ರಪಂಚದಲ್ಲಿ ಇದೆ ಎಂದು ತಿಳಿಸಿದರು.
ಒಂದು ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಈ ವಿಶ್ವ ಆರೋಗ್ಯ ಸಂಸ್ಥೆಯ ಒಂದು ಡೆಫಿನೇಷನ್ ಪ್ರಕಾರ ಆರೋಗ್ಯ ಅಂತ ಹೇಳಿದ್ರೆ, ಹೆಲ್ತ್ ಹೆಲ್ತ್ ಅಂತ ಹೇಳಿದ್ರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ರೀತಿಯಲ್ಲೂ ಒಂದು ಉತ್ತಮ ಸ್ಥಿತಿಯನ್ನು ಪಡ್ಕೊಳ್ತಕ್ಕಂಥದ್ದೇ ಒಂದು ಆರೋಗ್ಯ ಅಂತ. ಈ ನಿಟ್ಟಿನಲ್ಲಿ ನೋಡೋದಾದರೆ ಯಾವುದೇ ಮನುಷ್ಯ ಯಾವುದೇ ಸಮಯದಲ್ಲಿ ಸಂಪೂರ್ಣವಾಗಿ ಆರೋಗ್ಯವಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಹೆಲ್ತ್ ಅಂತ ಹೆಲ್ತ್ ಅಂತ ಅಂತಕ್ಕಂಥದ್ದು ಒಂದು ಡೈನಾಮಿಕ್ ಪ್ರೋಸೆಸ್, ಬದಲಾವಣೆ ಆಗ್ತಾನೆ ಇರ್ತದೆ. ಬೆಳಗ್ಗೆ ಕಾಫಿ ಕುಡಿದು ಚೆನ್ನಾಗಿ ಇರ್ತೀವಿ, ಯಾವುದೋ ಒಂದು ಸುದ್ದಿ ಬರ್ತದೆ, ಯಾರೋ ದೊಡ್ಡಪ್ಪನೋ ಅಥವಾ ತಾತನೋ ಯಾರೋ ತೀರ್ಕೊಂಡಿದ್ದಾರೆ ಅಂತ ಇಮಿಡಿಯೇಟಾಗಿ ನಾವು ಖಿನ್ನತೆಗೆ ಒಳಗಾಗ್ಬಿಡ್ತೀವಿ. ಆ ಖಿನ್ನತೆ ಅಂತಕ್ಕಂಥದ್ದು ಎಷ್ಟು ಮಟ್ಟಿಗೆ ಹೋಗುತ್ತೆ ಅಂತ ಹೇಳಿದ್ರೆ, ಈ ಜೀವನನೇ ಸಾಕು ನಮಗೆ, ಕಡೆ ಕೊನೆ ಮಾಡ್ಕೊಳ್ಳೋಣ ಅಂತೇಳಿ ಒಂದೊಂದ್ಸತಿ ನೀವೆಷ್ಟೋ ಜನ ಕೇಳಿರ್ಬೋದು, ಗಂಡ ತೀರ್ಕೊತಾನೆ, ಹೆಂಡತಿ ಹೋಗಿ ಸೂಸೈಡ್ ಮಾಡ್ಕೋತಾರೆ, ಇಲ್ಲ ಮಗ ತೀರ್ಕೊತಾನೆ, ಅಪ್ಪ ಹೃದಯಾಘಾತ ಆಗಿ ಮರಣ ಹೊಂದ್ತಾರೆ. ಇವೆಲ್ಲನೂ ಸಹಿತ ಒಂಥರ ತೀವ್ರವಾಗಿರ್ತಕ್ಕಂಥ ಮಾನಸಿಕ ಆರೋಗ್ಯದ ಒಂದು ಒತ್ತಡಗಳು ಅಂತ ಹೇಳ್ಬೋದು. ಮಾನಸಿಕ ಆರೋಗ್ಯದಲ್ಲಿ ಆ, ಪ್ರತಿ ನೂರು ಜನರಲ್ಲಿ ಹತ್ತು ಜನ ಆ, ಕನಿಷ್ಠವಾಗಿರ್ತಕ್ಕಂಥ ಸಿಂಪಲ್ ಮೆಂಟಲ್ ಡಿಸಾರ್ಡರ್ಸಿಂದ ಬಳಲ್ತಾ ಇರ್ತಾರೆ.
ಈ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್, ಆರೋಗ್ಯ ನಿರೀಕ್ಷಣಾಧಿಕಾರಿ ನರಸಿಂಹಯ್ಯ, ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯ ದಪ್ಪರ್ತಿ ನಂಜುಂಡ, ಗ್ರಾಮ ಪಂಚಾಯಿತಿ ಸದಸ್ಯ ಶಿವರಾಮ್, ಮುಖಂಡ ಹಾಗೂ ಆರೋಗ್ಯ ರಕ್ಷಾ ಸಮಿತಿಯ ಮಾಜಿ ಸದಸ್ಯ ಗಾಂಧಿ ಶ್ರೀನಿವಾಸ್, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಹಾಗೂ ಆಶಾ ಕಾರ್ಯಕರ್ತೆಯರು ಈ ಸಮಯದಲ್ಲಿ ಹಾಜರಿದ್ದರು.